ತೊಂಡಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ವಿ. ಲಾಸ್ಟ್ ಬಂದಾಗ ಅವ್ರು ಕೇಳಿದ್ರು, ನಮ್ಮೂರು ಕತ್ಲು ತುಂಬಾ ತುಂಬಾ ಕತ್ಲಾಗಿದೆ ಅಂತ, ಒಂದು ದೊಡ್ಡ ಐಮಾಸ್ ಹಾಕಿ ನಿಮ್ಮೂರಿಗೆ ಬರ್ತೀನಿ ಅಂತ ಹೇಳಿದ್ರು. ಮೊನ್ನೆ ಕೂಡ ನಂಗ್ಲಿಲ್ಲಿ ನನ್ನ ಸುಮಾರು ಜನ ಕೇಳಿದ್ರು ರೋಡ್ ಇಲ್ಲ ಅಂತ. ಒಂದೂವರೆ ಎಕರೆ ರೋಡ್ ಕೂಡ ಅಪ್ರೂವಲ್ ಮಾಡ್ತೀನಿ. ಆ ತಾವುಗಳೇನು ನನ್ನ ಊರಿಗೆ ಆಗಮಿಸಿ ಯಥೇಚ್ಛವಾಗಿ ನನ್ನ ಕ್ಷತ್ರಿಯ ಜನಾಂಗದವರು, ನಮ್ಮ ಒಕ್ಕಲಿಗರು ಹಾಗೂ ನಮ್ಮ ಕುರುಬ ಜನಾಂಗದವರು, ಮೂರು ಜನ ಜನಾಂಗ ಸೇರಿ ಯಥೇಚ್ಛವಾಗಿ ನನ್ನ ಓಟು ಕೆಟ್ಟು ಗೆಲ್ಸಿರ್ತಕ್ಕಂಥವ್ರು ಎಲ್ಲ ನನ್ನ ಮತಬಾಂಧವರು ಕೂಡ ವಿಶೇಷವಾಗಿ ತೊಂಡಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ವಿಶೇಷವಾಗಿ thanks ಹೇಳ್ತಾ, ನೀವೇನ್ ಮನವಿನ ಕೊಟ್ಟಿದ್ರಿ ಆ ಮನವಿನ ಆದಷ್ಟು ಬೇಗ ನಾಗರಾಜ್ ಆದಷ್ಟು ಬೇಗ ಮನವಿಯನ್ನ ಆದಷ್ಟು ಬೇಗ ಮುಗಿಸಿ ಮತ್ತೆ ರೋಡ್ ಪೂಜೆ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಒಂದೇ ಬಯಸೋದು. ತೊಂಡಹಳ್ಳಿ ಗ್ರಾಮಸ್ಥರು, ನಮ್ಮ ಬೈರ್ಕೂರ್ ಪಂಚಾಯತ್ ತೊಂಡಹಳ್ಳಿ ಗ್ರಾಮಸ್ಥರು ಯಾವ ನಂಬಿಕೆಯಿಂದ ನನ್ನ ಆಯ್ಕೆ ಮಾಡಿದ ನಂಬಿಕೆನ ಉಳಿಸ್ಕೊಂತೀನಿ. ನಿಮ್ಮೆಲ್ಲರೂ ಕೂಡ ಇವತ್ತೇನು ಎನ್ ಡಿ ಎ ಕೂಟ ನಾವೇನು ಒಂದಾಗಿದ್ದೀವಿ, ಅದರ ಮುಂದಾಳತ್ವದಲ್ಲಿ ಮುಂದೆ ಎಲ್ಲರೂ ಸರಿಸಮಾನ ತಗೊಳ್ತಕ್ಕಂಥ ಶಕ್ತಿ ದೇವರು ನನಗೆ ಕೊಡ್ತಾರಂತ ನಂಬಿಕೆ ನನಗಿದೆ. ನನ್ನ ಮುಳುಬಾಗಿಲ ಆಂಜನೇಯ ಸ್ವಾಮಿ ಹಾಗೂ ಕುರುಡುಮಲೆ ವಿನಾಯಕ, ಶ್ರೀ ದರ್ಗಾ ನನಗೇನು ಇವತ್ತು ಮೂರು ಜನ ಸೇರಿ ನನಗೆ ಆಶೀರ್ವಾದ ಮಾಡಿ ಒಳ್ಳೆ ಮಟ್ಟಕ್ಕೆ ಇದು ಮಾಡ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಚೆನ್ನಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಲೈಟ್ ಬೆಳಕು, ಹೌದಲ್ವಾ? ಈ ಊರಿನ ಜನ ಹಿಂಗೆ ಹೊಳಿತಾ ಇರ್ಬೇಕು, ಹಿಂಗೆ ಲಕ ಲಕ ಅಂತ ಹೊಳಿತಾ ಇರ್ಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.